ಇನ್ನು ವೃಷಭ ರಾಶಿ ಮನಸ್ಸಿಗೆ ತಳಮಳ ಆಗತಕ್ಕಂಥದ್ದಾಗುತ್ತೆ, ಎಚ್ಚರಿಕೆ. ಯಾವಾಗ ಮನಸ್ಸು ಸ್ಥೀಮಿತದಲ್ಲಿಲ್ಲ, ಶುಕ್ರ ಚಂದ್ರನ ಸ್ಥಾನದಲ್ಲಿ, ಲಕ್ಷ್ಮಿ ಒಬ್ಬಳೇ ಇರಬಾರದು. ಲಕ್ಷ್ಮಿ ಪಕ್ಕದಲ್ಲಿ ಯಾರಾದರೂ ಒಬ್ಬ ಗಾಡ್ ಇರಬೇಕು, ಸರಿಯಾಗಿ ಬಳಸುವಂಥವನು, ದುರ್ಬಳಕೆ ಆಗಬಾರ್ದು, ಸದುದ್ದೇಶಕ್ಕೆ ಬಳಸಬೇಕು. ಇಲ್ಲ ಲಕ್ಷ್ಮಿ ಇದ್ದಲ್ಲೇ ಕೊಳ್ತೋಗ್ತಾಳೆ. ಒಂದು ಹೆಣ್ಣು ಮಗು ಥರ ಆಕೆನ ಒಳ್ಳೆ ಮನೆಗೆ ಕಳಿಸ್ಕೊಡ್ಬೇಕು ಪ್ರಾಪ್ತ ವಯಸ್ಸು ಬಂದಾಗ. ಇಲ್ಲ ಹಾಗೆಯೇ ಇಟ್ಕೊಂಡಿದ್ರೆ ಅವಳ ನಿಟ್ಟುಸಿರು ಹೆತ್ತ ಮನೆಗೂ ಶಾಪ, ನೆನ್ಪಿಟ್ಕೊಳ್ಳಿ. ಸೊ ವೃಷಭ ರಾಶಿಗೆ ಹಾಗೆ ಶುಕ್ರ ಬಂದು ಆ ರೀತಿ ಒಂಟಿಯಾಗಿ ಬೆಳೆದು ನಿಂತಿರೋ ಹೆಣ್ಮಗು ಏನೋ ಬಯಸ್ತಿದೆ, ಆದ್ರೆ ಜೊತೆಲಿ ಸಂಗಾತಿಲ್ಲ. ಒಂದು ತಂದೆ ರೂಪದಲ್ಲೋ ಒಂದು ಮಿತ್ರನ ರೂಪದಲ್ಲೋ ಬುಧ ನಾರಾಯಣ ಇರಬೇಕು ಪಕ್ಕದಲ್ಲಿ, ಅಲ್ಲಿಲ್ಲ. ನಾರಾಯಣ ಬಂದು ಕುಜನ್ ಮನೆಯಲ್ಲಿ ಕುಳಿತಿದ್ದಾನೆ, ಬೇರೆ ಬೇರೆ ಆಲೋಚನೆಗಳು, ಬೇರೆ ಬೇರೆ ಐಡಿಯಾಗಳು ಎಳಿತಿದ್ದಾನೆ. ವೆರಿ ಕೇರ್ಫುಲ್, ಡಿಸ್ಟರ್ಬ್ ಮಾಡಿ ಬಿಸಾಕುತ್ತೆ. ಸೊ ಯಾವಾಗ ಮನಸ್ಸು ಸ್ಥೀಮಿತ ಇಲ್ಲ, ಎಲ್ಲ ಎಳೆದಾಟ ನೋಡಿ. ಆತ್ಮಕಾರಕ ಕೂಡ ಆರನೇ ಮನೆಯಲ್ಲಿ ಪ್ರಬಲವಾಗಿ ಕೂತಿದ್ದಾನೆ ಕುಜನ್ ಜೊತೆ. ಸಪ್ತಮಾಧಿಪತಿ ಷಷ್ಠ ಭಾವ, ಷಷ್ಠಾಧಿಪತಿ ಪಂಚಮ ಭಾವ, ಪಂಚಮಾಧಿಪತಿ ಸಪ್ತಮ ಭಾವ. ಸೊ ಈ ತಳಮಳಗಳಿದ್ದು ಗುರು ಬೇರೆ ಉಚ್ಚಂಗತನಾಗಿ ಕೂತು ಬಿಟ್ಟಿದ್ದಾನೆ ನಿಮ್ಮ ಶತ್ರು. ಸೊ ಖಂಡಿತ ನಿಮ್ಮ ಒಳ್ಳೆತನವನ್ನ ದುರುಪಯೋಗ ಆಗುತ್ತೆ. ಸೊ ದೊಡ್ಡ ರಿಸ್ಕ್, ದೊಡ್ಡ ಇನ್ವೆಸ್ಟ್ಮೆಂಟ್, ಸ್ಟಾಕ್ ಮಾರ್ಕೆಟ್ ಈ ವಾರ ಒಂದು ಅಲ್ಲೋಲ ಕಲ್ಲೋಲ ನಡೆಯೋದು ನಿಶ್ಚಿತ. ಸೊ ದುಡುಕ್ಬೇಡಿ, ಹೆವಿ ಯಾರಾದ್ರೂ ಸರಿ ಹೈ ರಿಸ್ಕ್ ಹೈ ಸ್ಟೇಕ್ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ದೊಡ್ಡ ದುರಂತ ನಡೆಯತಕ್ಕಂಥದ್ದು ಸ್ಟಾಕ್ ಮಾರ್ಕೆಟ್ನಲ್ಲಿ ನೋಡ್ತಕ್ಕಂಥದ್ದಾಗುತ್ತೆ. Very careful. ಗುರುಗಳು ಹೇಳಿಲ್ಲ, ಹೇಳಿದ್ರು ತುಂಬಾ ಜನ ನಾನು ನೋಡಿದ್ದಾನೆ, ಗುರುಗಳೇ ನೀವು ಹೇಳಿದ್ ನಡೆದಿದಂತೆ, ನಾನು ಹೇಳಿದ್ದಲ್ಲ. It is a science, ಇದೊಂದು ವಿಜ್ಞಾನ. ಬುಧ ದಿಢೀರ್ ದುಡ್ಡು, ಸಣ್ಣ ಪುಟ್ಟ ದುಡ್ಡು, ದಿನದ ಲಾಭ, ನಿತ್ಯ ಲಾಭ ನೋಡ್ಸೋವನು ಬುಧ, ಲಾಂಗ್ ಲಾಭ ತೋರ್ಸೋವನು ಗುರು, ನಿರಂತರ ಆ ವಿದ್ಯೆ. ಸೊ ಅಂತ ಬುಧ ಬಂದು ನಿಮಗೆ ಕುಜನ್ ಮನೆಯಲ್ಲಿ ಕುಳಿತಾಗ ಅದಕ್ಕೆ ಹಾಕೋಣ, ಇದಕ್ಕೆ ಹಾಕೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ, ಈ ರೀತಿ ಪ್ರಚೋದನೆಗಳನ್ನ ಉಂಟು ಮಾಡತಕ್ಕಂಥದ್ದಾಗುತ್ತದೆ. ಎಚ್ಚರಿಕೆ. ಅವನು ಯಾರೋ ನೋಡಿ ಹಿಡಿದಿದ್ದಾರೆ, ನಾನು ಹೇಳಿದ್ದೆ ಮೊನ್ನೆ ಈ ಒಂದು ದೀಪಾವಳಿ ವಿಶೇಷಾಂಕ, ದೊಡ್ಡ ದೊಡ್ಡ ಕಳ್ಳರುಗಳು ಸಿಕ್ಕಾಕೋತಾರಂತ. ಪ್ಯಾನ್ ಕಾರ್ಡ್ಗಳನ್ನ ಡೂಪ್ಲಿಕೇಟ್ ಮಾಡಿ, ಆಧಾರ್ ಕಾರ್ಡ್ಗಳನ್ನ ಡೂಪ್ಲಿಕೇಟ್ ಮಾಡಿ, ಬ್ಯಾಂಕ್ನಲ್ಲೇ ಲೋನ್ಗಳಿಗೆ ಅಪ್ಲೈ ಮಾಡಿ ನಮ್ಮ ಹೆಸರಿನಲ್ಲಿ ನೂರಾರು ಕೋಟಿ ದೋಚಿದ್ದಾನೆ, ಎತ್ತಾಕೊಂಡು ಬಂದಿದ್ದಾರೆ ನೋಡಿ. ನಮ್ಮ ಪರವಾಗಿ ಯಾರೋ ಲೋನ್ಗಳಿಗೆ ಅಪ್ಲೈ ಮಾಡ್ತಿದ್ದಾನೆ. It's happening. So very careful ವೃಷಭ ರಾಶಿ.